ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ಎಲ್ಲಾ ರಂಗಗಳಲ್ಲೂ ವಿಫಲವಾಗಿದೆ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಚಿತ್ರದುರ್ಗದಲ್ಲಿ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೇವಲ 5 ಖಾತರಿ ಯೋಜನೆಗಳನ್ನು ಪ್ರದರ್ಶಿಸುತ್ತಾ 2.5 ವರ್ಷ ಪೂರ್ಣಗೊಳಿಸಿದೆ. ಕಳೆದ ಒಂದು ವರ್ಷದಿಂದ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಕಾಲಹರಣ ಮಾಡುತ್ತಿದೆ. ಮುಖ್ಯಮಂತ್ರಿ ಗಾದಿಗಾಗಿ ಆ ಪಕ್ಷದ ನಾಯಕರುಗಳಲ್ಲಿ ಪೈಪೋಟಿ ನಡೆಯುತ್ತಿರುವುದು ವಿಪರ್ಯಾಸ. ರಾಜ್ಯದಲ್ಲಿ ಅತಿವೃಷ್ಟಿಯಾದರೂ ರೈತರಿಗೆ ಪರಿಹಾರ ನೀಡಿಲ್ಲ, ಕಬ್ಬು ಬೆಳೆಗಾರರ ಸಮಸ್ಯೆ ನಿವಾರಣೆಗೆ ಶ್ರಮಿಸುತ್ತಿಲ್ಲ ಎಂದು ಹೇಳಿದರು. ರಾಜ್ಯದಲ್ಲಿ SCP, TSP ಕಾಯ್ದೆ ಜಾರಿಯಲ್ಲಿದ್ದರೂ ಪರಿಶಿಷ್ಟ ಸಮುದಾಯಕ್ಕೆ ಮೀಸಲಿಟ್ಟ 42,000 ಕೋಟಿ ರೂಪಾಯಿಯನ್ನು ನೀಡಲಾಗಿಲ್ಲ. ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತವಾಗಿವೆ. ಈ ಕಾರಣದಿಂದಾಗಿ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನರೇ ಹೋರಾಟ ನಡೆಸಲು ಮುಂದಾಗಿದ್ದಾರೆ ಎಂದು ಹೇಳಿದರು.
ತೋರಿಸ್ಕೊಂಡೇ ಕಾಲ ಹೊಡಿತಾ ಇದ್ದಾರೆ. ಅತಿವೃಷ್ಟಿ ಆಯ್ತು ನೋಡಿ, ರೈತರಿಗೆ ಇದುವರೆಗೂ 3 ಕಾರ್ಡ್ ಬಿಡಿಗಾಸು ಕೊಟ್ಟಿಲ್ಲ. ಕಬ್ಬು ಬೆಳೆಗಾರರ ಸಮಸ್ಯೆ ಎಷ್ಟು ದೊಡ್ಡದಾಗಿದೆ, ಅದಕ್ಕೆ ಶಮನ ಇಲ್ಲ. ಪರಿಶಿಷ್ಟ ಜಾತಿ ವರ್ಗಗಳಿಗಾಗಿ SCP TSP ಹಣ ಇಟ್ಟಿದ್ದೀವಿ 42,000 ಕೋಟಿ. 42,000 ಕೋಟಿ ಇಟ್ಟಿದ್ದೀವಿ ಅಂತ ಅದನ್ನು ಕೊಟ್ಟಿದ್ದಿಲ್ಲ. 5 ಗ್ಯಾರಂಟಿಗಳು ಎಲ್ಲರಿಗೂ, ನಿನಗೂ ಫ್ರೀ ನನಗೂ ಫ್ರೀ ಅಂದರು. ಆದರೆ ಗ್ಯಾರಂಟಿಗಳು ಎಲ್ಲರಿಗೂ ಫ್ರೀ, ದಲಿತರಿಗೆ ಫ್ರೀ ಇಲ್ಲ. ದಲಿತರಿಗೆ ಫ್ರೀ ಇಲ್ಲ. ಅದು ಹೇಗೆ ಅಂದರೆ, ದಲಿತರಿಗೆ SCP TSP ಹಣನ ಕೊಡ್ತಾರೆ, ಅವ್ರಿಗೆ ಮೀಸಲಿಟ್ಟ ಹಣ ಅದು. ಬೇರೆಲ್ಲರಿಗೂ ಮೀಸಲಿಟ್ಟ ಹಣ ಅಲ್ಲ, ಅದು ಖಜಾನೆ ಹಣ. ಅಂದಮೇಲೆ ದಲಿತರಿಗೆ ಎಲ್ಲಿ ಫ್ರೀ ಕೊಟ್ರಿ ನೀವು?